ಈ ಸಿನಿಮಾ ಬಗ್ಗೆ ಹಾನೆಸ್ಟಾಗಿ ಹೇಳಲಿಲ್ಲ ಅಂದರೆ ಅದು ನಮ್ಮ ಮರ್ಯಾದೆ ಪ್ರಶ್ನೆ ಆಗೋಗುತ್ತೆ. ಸೊ ಒಂದು ಮಿಡಲ್ ಕ್ಲಾಸ್ ಓರಿಯೆಂಟೆಡ್ ಸಬ್ಜೆಕ್ಟು, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪಾತ್ರಗಳನ್ನ ಸಬ್ಜೆಕ್ಟಿಗೆ ತಕ್ಕಂತೆ ಎಳೆದಿದ್ದಾರೆ. ಡೈರೆಕ್ಟ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. DOP work ತುಂಬ ಚೆನ್ನಾಗಿದೆ. ಕಲಾವಿದರ ಗುಂಪು ಅದ್ಭುತವಾಗಿ ನಟನೆಯನ್ನು ಮಾಡೋದ್ರ ಮುಖಾಂತರ ನಮ್ಮೆಲ್ರಿಗೂ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಸಿನಿಮಾಗಳ ನಡುವೆ ಈ ಥರ ಒಂದು ಸಣ್ಣ ಸಿನಿಮಾ ಪ್ರಯತ್ನದ ಮುಖಾಂತರ ಬಂದಿದೆ. ಖಚಿತವಾಗಿಯೂ ನೀವೆಲ್ಲ ಥಿಯೇಟ್ರಿಗೆ ಬಂದು ನೋಡಿದ್ರೆ ನಿಮ್ಗೆ ಯಾರಿಗೂ ಮೋಸ ಆಗಲ್ಲ. ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ, ಜೊತೆಗೆ ಒಂದು ಮೆಸೇಜ್ ಕೊಡುತ್ತೆ. ಒಂದು ಕುಟುಂಬ ಒಂದು ಒಂದು ವಿಚಾರದಲ್ಲಿ ಸಫರ್ ಹೇಗೆ ಆಗ್ತಾರೆ, ಸೊ ನಾವೆಷ್ಟು ಎಚ್ಚರಿಕೆಯಿಂದ ಇರಬೇಕು, ಈ ಎಲ್ಲ ಸಂದೇಶವನ್ನು ಕೊಟ್ಟಿರುವಂತಹ ಸಿನಿಮಾ ಮರ್ಯಾದೆ ಪ್ರಶ್ನೆ. ನಿಮ್ಮ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹೊಸ ಹೊಸ ಸಿನಿಮಾಗಳು ಬರ್ತಾ ಇದೆ. ಸೊ ಆ ಹೊಸ ಸಿನಿಮಾಗಳಿಗೂ ಕೂಡ ನಿಮ್ಮೆಲ್ಲರ ಬೆಂಬಲ ಬೇಕು ಅಂತ ಹೇಳ್ತಾ, all the very best Maryade Prashne.
Actually ನಾನು ರಿವ್ಯೂ ಕೊಡೋಕ್ಕೂ ಮುಂಚೆ ಒಂದು ಹೇಳಬೇಕು. ನಾನು ಮತ್ತು ರಾಖಿ ಇಬ್ರು ಕುತ್ಕೊಂಡು ಡಿಸ್ಕಸ್ ಮಾಡ್ತಿದ್ವಿ. ಈ ಮೂವಿ ನೋಡಿ ಪ್ರೌಡ್ ಫೀಲ್ ಬರುತ್ತೆ ನಿಮಗೆ ನನ್ನ ಫ್ರೆಂಡ್ ರಾಖಿ ಅಂತ ಹೇಳ್ಕೊಳಕ್ಕೆ ಅಂತ ರಾಖಿ ಹೇಳ್ದ. ಆ್ಯಕ್ಚುಲಿ ಮೂವಿ ನೋಡಾದ್ಮೇಲೆ ಅನಿಸಿದೆ, ನಿಜವಾಗ್ಲೂ ನಂಗೊಂದು ಪ್ರೌಡ್ ಫೀಲ್ ಬರ್ತಿದೆ. ಆ್ಯಂಡ್ ನಾನು ಈ ಮೂವಿನ ಒಂದು ಲೈನಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಮೂವಿ ಮುಗ್ದಾದ್ಮೇಲೆ ಒಂದು ಲಾಸ್ಟ್ ಲೈನ್ ಬರುತ್ತಲ್ಲ, ಆ ಲೈನ್ ನೋಡೋಕ್ಕೋಸ್ಕರನಾದರೂ ಎಲ್ಲರೂ ಮೂವಿಗೆ ಹೋಗಿ ಆ್ಯಂಡ್ ನನ್ನ ಬೆಸ್ಟ್ ಫ್ರೆಂಡ್ ರಾಖಿಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.